ಅಲ್ಲಿಗೆ ಅದನ್ನು ಸ್ಥಳಾಂತರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು ಹಾಸ್ಪಿಟ್ಲ್ ಸಮೇತವಾಗಿ. ಅವತ್ತು ನಾನು ಕೃಷ್ಣ ಬೈರೇಗೌಡರಿಗೆ ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಕ್ಯಾಬಿನೆಟಲ್ಲೂ ಸಹ ಇಲ್ಲ, ಇದು ಕ್ಯಾನ್ಸಲ್ ಮಾಡೋದು ಬೇಡ ಅಂತ ಹೇಳಿ ಕೃಷ್ಣ ಬೈರೇಗೌಡರು ಮತ್ತು ಪ್ರಬಲವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳಿದಾಗ ಆಯಿತು, ಈಗ ಅಮೌಂಟನ್ನು ತಗೊಂಡು ಇಲ್ಲಿ ತುರ್ತು ಪರಿಸ್ಥಿತಿ ಬೆಂಗಳೂರಲ್ಲಿ ಅಲ್ಲಿ ಮಾಡ್ಕೊಳ್ಳಲ್ಲ, ಹಾಸ್ಪಿಟ್ಲ್ ಅಲ್ಲೇ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳಿ ಅವತ್ತು ಕ್ಯಾಬಿನೆಟ್ ಅಪ್ರೂವಲ್ ಸಹ ಆಗಿದೆ. ಅವತ್ತು ಅದರ ಪ್ರಕಾರ ತಾವು ದಯವಿಟ್ಟು ನಮ್ಮಲ್ಲಿ ಇವಾಗ ಕೈಗಾರಿಕೆ ಪ್ರದೇಶ ನಾಲ್ಕು ಐದನೇ ಆರನೇ ಅಂತ ಬಂದಿದೆ. ಈಗ ನಮ್ಮದು ಐಫೋನ್ ಕಂಪ್ನಿನಲ್ಲಿ ಇವತ್ತು ಸುಮಾರು ನಲವತ್ತು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ ಹೊಸದಾಗಿ. ಇನ್ನೂ ಅದು ಒಂದು ಲಕ್ಷ ಜನದವರೆಗೂ ಕೆಲಸ ಕೊಡ್ತೀನಿ ನಿಮ್ಗೆ ಎರಡು ವರ್ಷದಲ್ಲಿ. ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸುಮಾರು ಕೈಗಾರಿಕೆಗಳಿಗೆ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಹತ್ತು ಸಾವಿರ ಎಕರೆ ಮೇಲೆ ಇವತ್ತು ಎಲ್ಲ ಹೋಬಳಿಗಳನ್ನು ಸಹ ತಗೊಂಡ್ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ದಯವಿಟ್ಟು ತಾಲೂಕಿನ ಪರವಾಗಿ ತಾವು ಅದನ್ನು ಹಾಸ್ಪಿಟ್ಲನ್ನು ಅಲ್ಲೇ ಉಳಿಸಿ ಮುಂದಿನ ದಿನಗಳಲ್ಲಿ ನಮಗೆ ಮಾಡಿಕೊಡ್ಬೇಕು ಜರೂರಾಗಿ ಅಂತ ಹೇಳಿ ನಾವು ಎಲ್ಲರ ಪರವಾಗಿ ನಿವೇದನೆ ಕೊಡೋಕ್ಕೆ.
ಸರ್, ಪೂರ್ಣ ಪ್ರಮಾಣದಲ್ಲೇ ಪ್ರಾಜೆಕ್ಟ್ ಆಗುತ್ತೆ. ದಯಮಾಡಿ ಅದನ್ನು ಪಾಸ್ ಮಾಡಿ.
ಆಮೇಲೆ ಇನ್ನು ವಿಶೇಷವಾಗಿ ಇವತ್ತು ನಮ್ಮ ತಾಯಿ ಮಗು ಹಾಸ್ಪಿಟಲ್ ಸಹ ಇರಲಿಲ್ಲ ಮೊದಲು, ಎಲ್ಲ ನಮ್ಮ ಹಂದಿಗೂಡಂಗಿತ್ತಿತ್ತು. ತಾಲೂಕಿನ ಮಹಾಜನತೆಯ ಎಲ್ಲ ಮುಖಂಡರ ಆಶೀರ್ವಾದದಿಂದ ಬಂದ ಮೇಲೆ ಆ ತಾಯಿ ಮಗು ಹಾಸ್ಪಿಟಲ್ ಹದಿಮೂರು ಕೋಟಿಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೇಳ್ಕೊಂಡು ಕೊಟ್ಟು ಪ್ರತಿ ಐದು ವರ್ಷನೂ ಪ್ರತಿ ವರ್ಷನೂ ಬಂದು ಉದ್ಘಾಟನೆ ಶಂಕುಸ್ಥಾಪನೆಯನ್ನು ಮಾಡಿಕೊಟ್ರು. ಅದೇ ರೀತಿ ನಾಗಲೋಟದಲ್ಲೂ ಹೋಯ್ತು. ಅದೇ ರೀತಿ ಹದಿನೆಂಟರಲ್ಲೂ ಸಹ ನಮ್ಮ ಜನ ಆಶೀರ್ವಾದ ಮಾಡೋದು. ಮೊನ್ನೆ ಇಪ್ಪತ್ತೊಂದರಲ್ಲಿ ಸಣ್ಣ ಪುಣ್ಣ ಇರ್ತಾರೆ ಆಗಿದೆ. ಅದ್ರ ಬಗ್ಗೆ ನಾವು ಆಗಲಿ ಯಾರಾಗಲಿ ಹಿಂಜರಿಯೋದು ಬೇಡ, ಮಾಡಿಕೊಡ್ಬೇಕು. ಇವತ್ತು ನಮ್ಮ ತಾಯಿ ಮಗು ಹಾಸ್ಪಿಟ್ಲಲ್ಲಿ ತಿಂಗಳಿಗೆ ನೂರ ಐವತ್ತರಿಂದ ನೂರ ಎಂಬತ್ತು ಇನ್ನೂರು ಹೆರಿಗೆಗಳಾಗುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಡಾಕ್ಟ್ರುಗಳು ಏನಾರ ಅಲ್ಲಿ ಕೊಟ್ಟರೆ ಕೊಟ್ಟರೆ ನಿಮಗೆ ಗೌರಿಬಿದನೂರು, ಬಾಗೇಪಲ್ಲಿ, ತುಮಕೂರು, ನಮ್ಮ ನೆಲಮಂಗಲ ಎಲ್ಲನೂ ಸಹ ಅಲ್ಲಿಗೆ ಬರ್ತಾರೆ, ದೇವನಹಳ್ಳಿ ಬರ್ತಾರೆ. ಭಾಳ ಹೈಟೆಕ್ ಆಗಿ ಚೆನ್ನಾಗಿದೆ. ಅದನ್ನು ಸಹ ಸ್ವಲ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ಕೊಡ್ಬೇಕು. ಇನ್ನು ಎರಡನೇದು ನಮ್ಮ ದೊಡ್ಡಬಳ್ಳಾಂಗ್ಲ ಬೋರ್ಡು ಹುಲ್ಕುಂಟೆ ಗ್ರಾಮ ಪಂಚಾಯತಿ ನನ್ನ ಊರಲ್ಲಿ ಆ ಹಾಸ್ಪಿಟ್ಲಿಂದ ಮೇಲ್ದರ್ಜೆಗೆ ಪಿ ಎಸ್ ಸಿ ಎರಡು ಕಟ್ಟಡನೂ ಸಹ ಆಗಿದೆ. ತಮ್ಮ ಅಮೃತ ಹಸ್ತದಿಂದ ಅದನ್ನು ಬಂದು ಉದ್ಘಾಟನೆ ಮಾಡ್ಕೊಡ್ಬೇಕು. ಅದನ್ನು ತಾವು ಡಿ ಎಚ್ ಅವರ ಅಧಿಕಾರಿಗಳು ಕೇಳಿ ತಾವೇ ಬಂದು ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ ತಾಲೂಕಿನ ಎಲ್ಲರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಈಗಾಗಲೇ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಶಂಕುಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿ ಅದು ಯಾಕೆ ನಿಂತೋಯ್ತು ಅಂತ ನಮಗೆಲ್ಲ ತುಂಬಾ ಆತಂಕ ಆಗಿದೆ. ಆ ನಾಲ್ಕು ತಾಲೂಕಿನ ಮತ್ತೆ ಗೌರಿಬಿದನೂರು ಈ ಭಾಗದ, ತುಮಕೂರು ಈ ಭಾಗದ ಜನಕ್ಕೂ ಸಾಕಷ್ಟು ಅನುಕೂಲ ಆಗ್ತಿದೆ. ತಾವು ದೊಡ್ಡ ಮನಸ್ಸು ಮಾಡಿ ಆ ಒಂದು ಏನು ನಿಂತೋಗಿದೆ, ಈಗಾಗಲೇ ಐವತ್ತು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಬಿಡುಗಡೆ ಆಗಿದೆ, ಈಗಾಗಲೇ ಆ ಮೂರು ಹಂತ ಕೆಲಸ ಆಗಿದೆ. ಇನ್ನು ಮುಕ್ಕಿ ಮಿಕ್ಕಿದ್ದು ಪೂರ್ತಿ ಅಲ್ಲೇ ಮಾಡಬೇಕು ಅಂತ ವಿಶೇಷವಾಗಿ ಕೇಳ್ಕೊಂತೀವಿ. ಜೊತೆಗೆ ತಾವು ತಮ್ಮ ಬಗ್ಗೆ ಯಾಕೆ ಇಷ್ಟೊಂದು ಗೌರವ ಅಂತಂದ್ರೆ, ಏನು ಉಪಚುನಾವಣೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಸಂಜಯ್ ನಗರದಲ್ಲಿ ಸುಮಾರು ಇಪ್ಪತ್ತು ದಿವಸಗಳ ಕಾಲ ನಾವು ನೀವು ನಿರಂತರವಾಗಿ ಜೊತೆ ಕೆಲಸ ಮಾಡಿದ್ದೀವಿ. ಹಂಗಾಗಿ ವಿಶೇಷವಾಗಿ ನಿಮ್ಮ ಬಗ್ಗೆ ಗೌರವ ಇದೆ. ತಾವು ಈಗಾಗಲೇ ಏನಾಗಿದೆ ಅದ್ರ ಚುರುಕುಗೊಳಿಸ್ಬೇಕು, ಈ ತುರ್ತು ಈಗಾಗಲೇ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ನಮ್ಮ ಕನ್ನಡ ಸಂಘಟನೆಗಳು, ರೈತ ಸಂಘಟನೆಗಳು, ನಮ್ಮ ಎ I T ಸಿನವರು, ಕಮ್ಯುನಿಸ್ಟ್ರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ನಮಗೆ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀವಿ.
ಎಲ್ಲಾ ಸಂಘ ಸಂಸ್ಥೆಗಳ ಪ್ರಮುಖರು
ದಯಮಾಡಿ ತಾವು ಇದನ್ನ ಮನಸ್ಸಿಗೆ ಹಾಕೊಂಡು ಅಲ್ಲೇ ಆಗ್ಬೇಕು ಅಂತ
ಕೊಡಿ ಕೊಡಿ ಈಗ ನಾನು ಈಗ
ಹಿಂದೆ ಬನ್ನಿ,
ಬನ್ನಿ ಸರ್, ಈ ಕಡೆ ವೈಡ್
ಬರ್ರಿ ಎಲ್ಲಾರು.
ಪೂರ್ತಿ ಗೊತ್ತಿರೋದು ಅವರು ಹೇಳಿ.
ಬಶೀರ
ಹೇಳಪ್ಪ ನೀನು.
ಹೇಳಿದಾರೆ, ಎಲ್ಲ ಹೇಳಿದಾರೆ ಬಿಡಿ, ಸಾಕು ಬಿಡಿ
ಸಾಕು,
ಪೂರ್ಣ ಪ್ರಮಾಣದಲ್ಲೇ ಆಗ್ಬೇಕು ಸರ್, ದಯಮಾಡಿ ಅದನ್ನ ಕೆಳ ದರ್ಜೆಗೆ ಇಳಿಸುವಂಥದ್ದು.
ಎಲ್ಲ. ಈಗ ಅದು ಅನುಮೋದನೆನೂ ಆಗಿತ್ತು ಮತ್ತು ಅದನ್ನ ಮಾಡಬೇಕು ಅಂತನೂ ಕೂಡ ನಾವು ಪ್ರಸ್ತಾವನೆ ಎಲ್ಲ ಕಳಿಸಿದ್ದು.
ಇರಿ ಇರಿ
ಅವಾಗ ಸ್ವಲ್ಪ ಏನಾಯ್ತು, ಇದನ್ನ ಇರುವಂತ ಆಸ್ಪತ್ರೆನ ಉಪಯೋಗಿಸ್ಕೊಂಡು ಆರ್ಥಿಕ ಇಲಾಖೆಯವರು ಇರುವಂತ ಆಸ್ಪತ್ರೆ ಆಮೇಲೆ ಅದು ಪ್ರಯೋಜನಕ್ಕೆ ಬರಲ್ಲ, ಮತ್ತೆ ಅದು ಒಂದು ಇನ್ನೂರೈವತ್ತು ಬೆಡ್, ಇಲ್ಲೊಂದು ನೂರು ಬೆಡ್, ಮುನ್ನೂರೈವತ್ತು ಬೆಡ್ ಜಾ ಮತ್ತೆ ಅದಕ್ಕೆ ಎಚ್ ಆರ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಅದನ್ನ ಅವ್ರು ವಾಪಸ್ ಕಳಿಸಿದ್ರು. ಅದಕ್ಕೆ ನಾನು ಆ, ಬೇರೆ ತರ ಮಾಡೋಣ ಅಂತ ಯೋಚನೆ ಮಾಡ್ದು. ಇರುವಂತ ಆಸ್ಪತ್ರೆ ಜಾಗದಲ್ಲೇ ಇನ್ನೊಂದು ನೂರು ಬೆಡ್ ನೂರು ಬೆಡ್ ಸೇರಿಸಿ ಅಲ್ಲೇ ಒಂದು ಕಟ್ಟಕ್ಕಾಗತ್ತ ಅಂತ.
ಆಗಲ್ಲ ಸರ್, ಕಷ್ಟ ಆಗುತ್ತೆ ಸರ್, ಆಗಲ್ಲ.
ಒಂದು ಓ ಪಿ ಡಿ ಒಂದೂವರೆ ಸಾವಿರ ಜನ ಇದು ಬರ್ತಾರೆ ಸರ್ ಒಂದು ದಿವಸಕ್ಕೆ.
ಇಲ್ಲಿ ಮಾತಾಡಿ ಮಾತಾಡಿ
ಹೌದಪ್ಪ, ಅದಕ್ಕೆ ಅಲ್ಲಿ ಇರುವಂತ ಆಸ್ಪತ್ರೆಗೆ ಇನ್ನೊಂದು ನೂರು ಬೆಡ್ ಅಲ್ಲೇ ಪ- ಪಕ್ಕದಲ್ಲಿ ಕಟ್ಟಿ ಯಾ- ಅಲ್ಲೇ ಒಂದು ಇನ್ನೂರು ಇನ್ನೂರೈವತ್ತು ಬೆಡ್ ಮಾಡಿ ಅದೇ ಅದೇ
ಸರ್. ಇಕ್ಕಟ್ಟು ಸರ್ ಜಾಗ,
ಒಂದ್ ನಿಮಿಷ ಅಣ್ಣ, ಏನಾಗಿದೆ
ಅದೇ ಅದೇ ಆ
ಇಕ್ಕಟ್ಟು ಸರ್ ಜಾಗ.
ಇವತ್ತು? ಅಲ್ಲಲ್ಲ, ಡೈಲಿ ಡೈಲಿ ಇವತ್ತು ಸಾವಿರದಿಂದ ಸಾವಿರದ ಇನ್ನೂರು ಒಂದೂವರೆ ಸಾವಿರ ಔಟ್ ಪೇಷಂಟ್ ಡೈಲಿ ಬರ್ತಾರೆ.
ತರ ಒಂದು ಮಾಡಕ್ಕಾಗತ್ತಾ ಅಂತ.
ಬೇಕಾದ್ರೆ ನೀವು ಕಲೆ ಅದು
ಓ ಪಿ ಡಿ ಇದೆ
ಸರ್.
ಅದು ತರಿಸ್ಕೊಳ್ಳಿ ನೀವು.
ಆಮೇಲೆ ಅಲ್ಲ ಸರ್, ನಮ್ಗೆ ಸಾರ್ವಜನಿಕ ಆಸ್ಪತ್ರೆ ಇಲ್ಲ ಸರ್.
ಆಮೇಲೆ ಅಲ್ಲಿ ಯಾವುದೇ ಅಲ್ಲಿ ವ್ಯವಸ್ಥೆ ಇಲ್ಲ, ಪಾರ್ಕಿಂಗ್ ಆಗಲಿ ಇನ್ನೊಂದಾಗ್ಲಿ ಬಿಲ್ಡಿಂಗ್ ಆಗಲಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ,
ಇಲ್ಲ, ಇದೇ ಅದನ್ನ ಅದನ್ನ ಮತ್ತೆ ಈಗ ಅದನ್ನ ಕೈ ಬಿಟ್ಟಿದೀವಿ. ಆಮೇಲೆ ಅದನ್ನ ಮಾಡೋದ್ ಬೇಡ. ಅದು ಮುನಿಯಪ್ಪನವರು ಕೂಡ ಮಾತಾಡಿದ್ರು, ಕೆ ಎಚ್ ಮುನಿಯಪ್ಪ ಅವರು ಮಾತಾಡಿದ್ರು, ಆಮೇಲೆ ಬೇರೆಯವರೆಲ್ಲ ಎಲ್ಲ ತಿಳಿಸಿದ್ರು, ವೆಂಕಟರಮಣಯ್ಯನವರು ಅವರು ತಿಳಿಸಿದ್ರು.
ಮಾಡಕ್ ಆಗೋದಿಲ್ಲ.
ಆಮೇಲೆ ನಾವು ಆಯ್ತು ಅದು ಬೇಡ ಅಂತ ಹೇಳಿ ಈಗ ಮತ್ತೊಮ್ಮೆ ನಾವು ಈಗ ಮುನಿಯಪ್ಪ ಅವ್ರಿಗೆ ಹೇಳಿದೀನಿ, ನಾನು ನಾನು ನಮ್ಮ ಕಡೆಯಿಂದ ಪ್ರಸ್ತಾವನೆ ಕಳಿಸ್ತೀನಿ, ಸ್ವಲ್ಪ ನೀವು ಸಿ ಎಂ ಅವ್ರ ಹತ್ರ ಎಫ್ ಡಿ ಹತ್ರ ಮಾತಾಡಿ ಅಂತ ಅದೊಂದು ನಾನು ಹೇಳಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಅವರು ಮುನಿಯಪ್ಪನವರು ನಾವೆಲ್ಲ ಮಾತಾಡ್ಕೊಂಡು ಸಿ ಎಂ ಅವ್ರ ಹತ್ರ ಅದು ಅನುಮೋದನೆ ಆಗಿದೆ, ಅನುಮೋದನೆದೇನಿಲ್ಲ. ನಾವೀಗ ಒಂದು ಇನ್ನೊಂದು ಏನು ಸಿ ಸಿ ಬಿ ಅನ್ನು ಕೂಡ ಮಾಡಿಸಿದ್ದು, ಅದೊಂದು ಆ, ನಾವೇನು ಈಗ ಅಲ್ಲಿ ಕೆಲಸ ಕಾಮಗಾರಿ
ಹ್ಞೂ ಸರ್,
Fifty bed
ನಡೀತಾ ಇತ್ತು, ಅದು ಅದೆಲ್ಲ ಒಂದು ಕಂಬೈನ್ ಮಾಡೋಣ ಅಂತ ಯೋಚನೆ
ಕ್ರಿಟಿಕಲ್ ಕೇರ್.
critical care
ಮಾಡ್ದು. ಈಗ ಅದನ್ನು ಅದು ಅದು ಮುಂದುವರಿತದೆ, ಅದೇನು ಈಗ ನಿಲ್ಲೋದಿಲ್ಲ.
ಆಗಲ್ಲ ಸರ್.
ಕ್ರಿಟಿಕಲ್ ಕೇರ್ ಬ್ಲಾಕು ಅದು ಮುಂದುವರಿತದೆ. ಈಗ ಇದರದ್ದು ಪ್ರತ್ಯೇಕವಾಗಿ ಈಗ ಅದನ್ನ ನಾವು ಮತ್ತೊಮ್ಮೆ ಪ್ರಸ್ತಾವನೆ ಕಳಿಸ್ತೀನಿ, ಆಯ್ತಾ? ಈಗ ಮುನಿಯಪ್ಪನವ್ರ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ಮಾತಾಡಿ ಸಿ ಎಂ ಅವ್ರ ಹತ್ರ ಒಂದ್ಸಲ ಅವರು ಹೋಗಿ ಸ್ವಲ್ಪ ಈ ತರ ಎಲ್ಲ ನೀವು ನೀವುಗಳು ಸಿ ಎಂ ಭೇಟಿಯಾಗಿ ಹೇಳಿರಿ, ಆಯ್ತಾ?
ಇಲ್ಲ, ನಾಳೆ ನಾಡ್ದು ಹೋಗ್ತೀನಿ ನಾನು.
ಹೇಳಿ ಅನುಮೋದನೆ ಆಗಿರುವಂಥದ್ದು ಸರ್, ಪ್ರಸ್ತಾವನೆ ಹೋಗಿತ್ತು, ಎಫ್ ಡಿಗೂ ಹೋಗಿತ್ತು, ಬಟ್ ಬೇರೆ ಕಾರಣದಿಂದ ವಾಪಸ್ ಕಳಿಸಿದ್ರು.
ಹಣನೂ ಬಿಡುಗಡೆ ಆಗಿತ್ತಲ್ಲ ಅಣ್ಣ.
ಈಗ ಮತ್ತೆ ನೀವು ಮಿನಿಸ್ಟರ್ ಕೂಡ ಮಾಡಕ್ ರೆಡಿ ಇದ್ದಾರೆ, ಮುನಿಯಪ್ಪನವ್ರು ಹೇಳ್ತಾ ಇದ್ದಾರೆ, ನೀವು ಹೇಳಿದ್ರೆ ಅವ್ರು ಮತ್ತೆ ಕಳಿಸ್ತಾರೆ ಅಂತ ಅಷ್ಟು ಹೇಳಿ ಹಾ ಸಾಹೇಬ್ರಿಗೆ, ಆಯ್ತಾ?
ಖಂಡಿತ ಸರ್.
ಹಾ
ಆಮೇಲೆ ಈ ವಿಶೇಷವಾಗಿ ಮೊನ್ನೆ ಸಭೆ ಕರೆದಿದ್ದಾಗ ಶಾಸಕರು ಸಭೆಗೆ ಬಂದರು.
ಹ್ಮ್
ಬಂದಾಗ ನಮ್ಮ ಕಾಂಗ್ರೆಸ್ಸಿನ ದೊಡ್ಡಬಳ್ಳಾಪುರ ಲೀಡರ್ಗಳೇ ಬಂದು ನೀವು ಒಂದೆರಡು ವರ್ಷ ಡಿಲೇ ಮಾಡಿ ಅಂತ ಹೇಳಿ ಹೇಳ್ದ ಅಂತ ಹೇಳಿ ಭಾಷಣ ಮಾಡ್ತಾರೆ.
ಡಿಲೇ ಮಾಡಿ
ಹ್ಮ್
ಅಲ್ಲಿ ಗಾಡಿಯಲ್ಲಿ.
ಯಾವತ್ತನ ನಿಮ್ಗೆ ಅದ್ರ ಬಗ್ಗೆ ನಾವು ಹಾಸ್ಪಿಟ್ಲ್ ನಮ್ಗೆ ಕನಸಿನಾಗ ಇದೀನಿ ಅಂತ ನಾವು ಕೇಳ್ಕೊಂಡಿದ್ವಿ ಹೊರತು
ಇಲ್ಲ
ಮಾಡಿಸಿ ಅಂತಾನೆ ಹೇಳಿದ್ದಾರೆ ಹೊರತು ಬೇಗ.
ಅಲ್ಲಲ್ಲ ಈ ಥರದಲ್ಲಿ
ಹೌದು
ಸರ್, ನಮ್ಮ ಶಾಸಕರಿದ್ದಾಗೇನೆ ಅಂಬೇಡ್ಕರ್ ಭವನ ಆಗಿದೆ, ಜಗಜೀವನ್ ರಾಮ್ ಭವನ ಆಗಿದೆ,
ಅವ್ರು ಬಿ ಜೆ ಪಿ ಇರದೆ ಸುಳ್ಳು ಸುಳ್ಳು ಅಂದ್ರೆ ಬಿ ಜೆ ಪಿ ಅಲ್ಲಿ ನಿಜ ಆಯ್ತಲ್ಲ ಈಗ ಅದು.
ಹೌದು, ಇಲ್ಲ ಅವ್ರಿದ್ದ ಬೇಕಾದ ಅಭಿವೃದ್ಧಿ
ತಾಯಿ ಮಗು ಆಸ್ಪತ್ರೆ ಆಗಿದೆ, K S S T bus stand ಆಗಿದೆ,
ಅಣ್ಣ,
ಕೆಲಸಗಳಾಯ್ತು.
ನಗರಸಭೆ ಆಗಿದೆ,
ಎರಡೂವರೆ ಸಾವಿರ ಕೋಟಿ
ಹೌದು,
ಎರಡೂವರೆ ಸಾವಿರ ಕೋಟಿ
ಸಿ ಎಂ ಸಾಹೇಬ್ರು ಕರೆದು ಸಾಕು ಬರೋ ಪ್ರತಿ ವರ್ಷ ಕರ್ಕೊಂಡು ಹೋಗಿದ್ದಾನೆ.
ಆ ಮೇಲ್ಸೇತುವೆ ಆಗಿದೆ,
ಹಾ ಹೇಳಿ.
ಏಳು ಸಲ ಕರ್ಕೊಂಡು ಹೋಗಿದ್ದಾನೆ ಐದು ವರ್ಷದಲ್ಲಿ
ಮೊರಾರ್ಜಿ ದೇಸಾಯಿ
ಒಂದ್ಸಲ ಸಿ ಎಂ ನೀವು
ಇತಿಹಾಸದಲ್ಲಿ.
ಕಟ್ಟಿಕೊಟ್ಟಿದ್ದಾರೆ,
ಒಂದ್ಸಲ ಸಿ ಎಂ ಮೀಟ್ ಮಾಡಿ ಹೇಳಿರಿ.
ಇಲ್ಲ ಹೇಳಿದ್ದೀನಿ ಮನೇಲೂ
ಹೇಳಿದ್ರಾ?
ಎಲ್ಲ ಮಾಡ್ಕೊಟ್ಟಿದ್ದಾರೆ ಸರ್.
ನಾನು ಮಾತಾಡ್ತೀನಿ ಈಗ. ಹೇಗೋ
ಕಾಂಗ್ರೆಸ್ ಸರ್ಕಾರ ಇದ್ದಾಗೆ ಇದೆಲ್ಲ ಆಗಿರೋದು ಸರ್, ಇಷ್ಟು ಕೆಲಸ ಆಗಿರೋದು ಸರ್.
ಹಾಸ್ಪಿಟ್ಲ್ ವಿಚಾರವಾಗಿ ತುಂಬಾ ಸಮಸ್ಯೆ ಅನುಭವಿಸ್ತಾ ಇದ್ದೀವಿ. ಈ ವಿಚಾರವಾಗಿ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋರಾಟಕ್ಕೆ
ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು
ಅಣ್ಣ, ಓ ಡಿ ಪಿ ತರ್ಸ್ಕೊಂಬಿಡಿ ಡೈಲಿ.
ಮುಂದುವರಿಯಕ್ಕೆ ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ.
ಒಂದೂವರೆ ಸಾವಿರ ಜನ ಬಂದಾಗ ಇದನ್ನ ತಗೊಂಡೋಗಲ್ಲ ಆಗ್ತದೆ. ಅಲ್ಲಿ ಅಕಾಮಿಡೇಷನ್ ಇದೆಯಾ, ಜಾಗ ಇದೆಯಾ, ಪಾರ್ಕಿಂಗು, ಇನ್ನೊಂದು ಮತ್ತೊಂದು. ಮೊನ್ನೆ ಕೋವಿಡ್ಗೂ ಸಹ ನಾವು
ಹೌದು, ಇಲ್ಲ ಅದನ್ನ ಡ್ರಾಪ್ ಮಾಡಿದ್ವಿ ಬಿಡಿ, ಅದನ್ನ
ದಯವಿಟ್ಟು ಫಾಕ್ಸ್ಕಾನ್
ಅದರಿಂದ ನಮಗೆ
ಅದನ್ನ ಡ್ರಾಪ್ ಮಾಡಿ.
ಒಳಗಡೆ ಐವತ್ತು ಸಾವಿರ ಕೆಲಸ ಮಾಡ್ತಾರೆ ಸರ್, ಇನ್ನು ಹೊರಗಡೆ ಅದಕ್ಕೆ ಬರೋ.
ಆದಷ್ಟು ಮತ್ತೆ ಅಲ್ಲಿ ಅಪಾಯಿಂಟ್ಮೆಂಟ್ಸ್ ಬೇಕು. ಯಾವುದನ್ನು ಕೊಡದೇನೆ ಇವತ್ತು ಬಿಲ್ಡಿಂಗ್ ರೆಡಿ ಇದೆ,
ಅದು ಎ ಎಸ್ ಕೇಂದ್ರ ಸರ್ಕಾರದದು,
ಮೂರುವರೆ ವರ್ಷ ಆಯ್ತು ಸರ್.
ಅದು ಕೇಂದ್ರ ಸರ್ಕಾರದ್ದು. ಅದು ಸುಮ್ಮನೆ ನಮ್ಮ ಮೇಲೆ ಗುಬೆ ಕುಂಡ್ರಿಸೋದು ಇದನ್ನ.
ಅಂದ್ರೆ ಎ ಎಸ್ ಎ ಸಂಸ್ಥೆ. ಹೌದು, ಅದಕ್ಕೇನು ಇದಕ್ಕೆ ನಮ್ಗೇನು ಸಂಬಂಧ ಬರಲ್ಲ.
ಸರ್, ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಮೂರುವರೆ ವರ್ಷ ಆಯ್ತು.
ಹೌದು,
ಮೂರು ವರ್ಷ ಆಗಿದೆ ಅಣ್ಣ.
ಸಮಯ ಏನಾದ್ರೂ ಆಗ್ಲಿ, ಚ ಜಿಲ್ಲಾಸ್ಪತ್ರೆ ಚಾಲು ಆಗ್ಬೇಕು, ನಿಮ್ ಕಡೆಯಿಂದ ಉದ್ಘಾಟನೆ ಆಗ್ಬೇಕು ಸರ್.
ನಾನು ಮಾತಾಡ್ತೀನಿ ಬಿಡಿ, ಈಗ ಮಾಡೋಣ.
ನಿಮ್ ಕಡೆಯಿಂದ ಉದ್ಘಾಟನೆ ಆಗ್ಬೇಕು ಅಷ್ಟೇ ನಾವು ಕೇಳೋದು, ಇನ್ನೇನು ಕೇಳಲ್ಲ ಸ್ವಾಮಿ,
ಕಾಮಗಾರಿ ಕೆಲಸ ಕಾಮಗಾರಿ ನಡೀಬೇಕು, ಕೆಲಸ ಕಾಮಗಾರಿ ನಡೀಬೇಕು
ಅಷ್ಟೇ.
ಓಕೆ, ಬರ್ಲಾ?
ನಮ್ದು ಅದು ಉಳ್ಕೊಂಡಿದ್ದಣ್ಣ ತಮ್ಮ.
ಬರ್ರಿ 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 ಬರ್ರಿ.
ಎರಡು ಕೊಟ್ರ
ಎರಡು ಇದೆ.
ಈಚೆ ಅಲ್ಲಿಗಿನ ಇಲ್ಲಿ ಈಚೆ ಕರ್ಕೊಂಡ್ ನೋಡ್ಬೇಕು.
ಬಹಳ ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ.
ನಮ್ಮ ಮಾಡಿ.